Hi guys, ನಮಸ್ತೆ, welcome back to my channel. ಇವತ್ತು Family ಎಲ್ಲರೂ ಒಟ್ಟಿಗೆ ಬಿಳಿಗಿರಂಗನ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ನಾವು ಮನೆ ಬಿಟ್ಟಾಗ ಹೆಚ್ಚು ಕಡಿಮೆ ಒಂಬತ್ತು ಗಂಟೆ ಅಂತ ಅನ್ ಇಲ್ಲ ಹತ್ತು ಗಂಟೆ ಏನೇನೋ ಅನಿಸುತ್ತೆ, ಆಯಿತಾ. ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಇಲ್ಲೇ ಚೆಂಗೂರು ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋಗಿ ಮಂಗಳಾರತಿ ತಗೊಂಡು ಕೈ ಮುಗಿದ್ಬಿಟ್ಟು ಹೊರಟ್ವಿ. ನೋಡೋಣ ಇವತ್ತು ಹೇಗೆಲ್ಲ ಇರುತ್ತೆ, ಹೇಗೆಲ್ಲ ಎಂಜಾಯ್ ಮಾಡ್ತೀವಿ, ಮಸ್ತ್ ಮಾಡ್ತೀವಿ ಅಂತ ನೋಡೋಣ. ಸೊ ವಿಡಿಯೋನ ಪೂರ್ತಿ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನನ್ನ ಮಗನ್ನ ಫಸ್ಟ್ ಟೈಮ್ ಇಷ್ಟು ದೂರ ಕರ್ಕೊಂಡು ಹೋಗ್ತಾ ಇರೋದು, ಹಿಂಗೆಲ್ಲ ಇರ್ ಇರುತ್ತೆ, ಅವನ್ನ ಯಾವ ಥರ ನಾನು ಮೇಂಟೈನ್ ಮಾಡ್ತೀನಿ, ಅವನ ಫುಡ್ ಹೇಗಿರುತ್ತೆ ಎಲ್ಲನೂ ಇವತ್ತಿನ ಬ್ಲಾಗಲ್ಲಿ ನಾವು ನೋಡೋಣ ಬನ್ನಿ. ಪಾಪು ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಅವನು, ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ್ತಿದ್ದೀನಿ ಅಂತ. ಸೊ ಎಲ್ಲ ಅಲ್ಲಿದ್ದವರೆಲ್ಲ ಸ್ವಲ್ಪ ಫೆಮಿಲಿಯರ್ ಮುಖನೇ ಆಗಿರೋದ್ರಿಂದ ಅವನು ಎಲ್ಲರ ಜೊತೆಗೂ ಹೋಗ್ತಿದ್ದ. ನಾವು ಕಾರಲ್ಲಿ ಹತ್ತು ಕೂತ್ಕೊಂಡ್ಬಿಟ್ಟಿದ್ವಿ. ಅವರು ಅಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಅದೇ ಅನಿಸುತ್ತೆ, ಅಲ್ಲಿ ಹೋಗಿದ್ರು ಅವರೆಲ್ಲರೂ. ಅವ್ರು ಬರೋವರೆಗೂ ನಾವೇ ಒಳಗಡೆ ಕಾರಲ್ಲೇ ಕೂತ್ಕೊಂಡಿದ್ವಿ. ಇನ್ನೂ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ, ಅಷ್ಟೊಂದು ಜನ ಇದ್ವಲ್ವ, ಎಲ್ಲ ಇದ್ದು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಸುಮಾರು ಟೈಮ್ ಆಯಿತು. ಪಾಪುನು ಬೇಗ ಇದ್ದಿದ್ದರಿಂದ ಆಕಳಿಸ್ತಾ ಇದ್ದಾನೆ, ಅವನಿಗೂ ನಿದ್ದೆ ಬರ್ತಾ ಇದೆ. ಹೋಗ್ತಾ ಅಂದಿವೆ ಅವನು ಮೋಸ್ಟ್ಲಿ ಕಾರಲ್ಲೇ ಹಂಗೆ ಮಲ್ಕೊಂಬಿಡ್ತಾನೆ ಅವನು. ಅಲ್ಲಿಂದ ನಗರಕ್ಕೆ ಬಂದ್ವಿ. ಅಲ್ಲಿ ಮೆಡಿಕಲಲ್ಲಿ ಏನೋ ತೊಗೊಬೇಕಿತ್ತು, ಅದಕ್ಕೆ ವ್ಯಾನ್ ನಿಲ್ಲಿಸಿದ್ವಿ. ಅದು ನಾನು ಓದಿದ ಕಾಲೇಜು. ಮುಂಚೆ ಹಂಗಿತ್ತು, ಇವಾಗ ಹೆಂಗೆಂಗೋ ಆಗ್ಬಿಟ್ಟಿದೆ ಜೆ ಎಸ್ ಎಸ್ ಕಾಲೇಜು. ಅಲ್ಲಿಂದ ಹೊರಟ್ವಿ. ಮಧ್ಯ ಇದೊಂದು ದೊಡ್ಡ ಕೆರೆ. ಇದೆಲ್ಲ ನಿಜವಾಗ್ಲೂ ಇದೆಲ್ಲ ಪೂರ್ತಿ ನೀರು ತುಂಬ್ಕೊಂಬಿಟ್ರೆ ಹೆಂಗೆ ಇರುತ್ತೆ ಅಲ್ವಾ ಅಂತ ಅನ್ನಿಸ್ತು ನನಗೆ. ಇದೆಲ್ಲ ಪೂರ್ತಿ ಖಾಲಿ ಖಾಲಿ, ಎಲ್ಲೋ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ನೀರಿತ್ತು ಅಷ್ಟೆ. ಸೊ ಬೆಟ್ಟದ ಹತ್ತತ್ರ ಹೋಗ್ತಾ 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 ಕೆ ಗುಡಿ ಹತ್ತತ್ರ ಹೋಗ್ತಾ ಇದ್ದಂಗೆ ಬೆಟ್ಟ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ ಕಾಣಿಸ್ತಾ ಇತ್ತು, ಮೋಡ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಸೈಡೆಲ್ಲ ವೆದರೆಲ್ಲ.
ಆಯ್ತಲ್ಲ ಮರ ಇಲ್ಲೇ.
ಅಲ್ಲ, ಮಾವಿನಕಾಯಿ ಇದ್ದು. ಅದೊಂದು ಭಾರಿ ಆಸೆ ಇದೆ, ಯಾರ್ದಾರ ಕಂಡೋರ್ ಹೊಲದಲ್ಲಿ ಹೊಡಿಬೇಕು.
ಕದ್ದು ಮಾವಿನಕಾಯಿ ಕಿತ್ಕೊಂಡು ತಿನ್ಬೇಕು.
ನನ್ನ ಲೈಫಲ್ಲಿ ಒಂದ್ಸತಿ ಅದನ್ನ ಕದ್ದು ನಾನು ಅವ್ನು ಓಡ ಓಡ ಸಾರಿ ಅಡ್ಡ ಆಡ್ಸ್ಕೊಂಡ್ ಬರ್ಬೇಕು.
chamarajanagara ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಬಂದ್ವಿ, ಅಷ್ಟಕ್ಕಾಗಲೇ ಪಾಪು ಮಲ್ಕೊಂಬಿಟ್ಟಿದ್ದ. ಇವಾಗ ನಾವು ಕೆ ಗುಡಿ ಎಂಟ್ರೆನ್ಸ್ ಹತ್ರ ಬಂದು ತಲುಪಿದ್ವಿ. ಇಲ್ಲಿ ಇಳಿದು ಒಂದಷ್ಟು ಫೋಟೋಸ್ ತೊಗೊಂಡು, ಪಾಪು ಮಲಗಿದ್ನಲ್ವ, ಸೊ ಅಮ್ಮ ಅಮ್ಮಂಗೆ ಪಾಪುನ ಹಂಗೆ ಕೊಟ್ಬಿಟ್ಟು ನಾನು ಮಾತ್ರ ಕೆಳಗಡೆ ಇಳಿದ್ಬಿಟ್ಟು ಒಂದಷ್ಟು ಫೋಟೋಸ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿ ಬಂದಮೇಲೆ ಅಲ್ಲಿ ಎಲ್ಲೋ ಒಂದು ಕಡೆ ತುಂಬ ದೂರದಲ್ಲೆಲ್ಲೋ ಆನೆ ಜೋರಾಗಿ ಕೂಗ್ತಾ ಇದ್ದಂಥ ಸೌಂಡ್ ಕೇಳಿಸ್ತು. ಬಟ್ ಕರೆಕ್ಟಾಗಿ ಆಲಿಸಿದ್ರೆ ಮಾತ್ರ ಕೇಳಿಸ್ತಾ ಇತ್ತದು. ಏನಂದರೆ ನಾನು ಮತ್ತು ಮಣಿ ಇಬ್ಬರು ಮದುವೆ ಆದಮೇಲೆ ಫಸ್ಟ್ ಟೈಮ್ ಎಲ್ಲೋ ಹೊರ್ಗಡೆ ಹೋದ್ವಿ ಅಂದರೆ ಅದು ಬಿಳಿಗಿರಂಗನ ಬೆಟ್ಟಕ್ಕೆ ಬಂದಿದ್ದು. ಆವಾಗ ಮದುವೆ ಆಗಿ ಮೇ ಬಿ ಒಂದು ವಾರ ಆಗಿತ್ತು ಅನಿಸುತ್ತೆ.
ಹೋಗುವಾಗ ಕೆ ಗುಡಿ ಸೈಡಿಂದ ಹೋದ್ವಿ ಆಯಿತಾ. ಬರಬೇಕಾದ್ರೆ ಯಳಂದೂರು ಸೈಡಿಂದ ಬಂದ್ವಿ. ಮಧ್ಯಾಹ್ನ ಊಟ ಟೈಮ್ ಆಗಿತ್ತು. ಒಂದೆಲ್ಲೋ ಹೋಟ್ಲಿಗೆ ಹೋದ್ವಿ, ಊಟ ಮಾಡಿದ್ವಿ. ಒನ್ ಅವರ್ ಕೂತಿದ್ವಿ ಹೋಟ್ಲಲ್ಲಿ. ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ಮಳೆ ನಿಲ್ಲೇ ಇಲ್ಲ, ಸುಮ್ಮನೆ ಬೀಳ್ತಾನೆ ಇತ್ತು. ನಾವು ಇನ್ನೂ ಎಷ್ಟೊತ್ತು ಕೂತ್ಕೊಳ್ಳೋದು ಅಂದ್ಬಿಟ್ಟು ಹೊರಟ್ವಿ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಶುರುವಾಗಿದ್ದ ಮಳೆ ವಾಪಸ್ ನಮ್ಮ ಬದನಗುಪ್ಪೆಗೆ ಬಂದು ಮನೆ ತಲುಪೋವರೆಗೂ ಇಬ್ಬರು ಫುಲ್ಲು ಮಳೆನಲ್ಲಿ ನೆನ್ಕೊಂಡೇ ಬಂದಿದ್ದೀವಿ. ಅದು ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅನ್ಬೋದು, ಒಂಥರ ಸಾಕು ಸಾಕಾಗೋಯ್ತು. ಮೈ ಕೈಯೆಲ್ಲ ನೋವು ಬಂದ್ಬಿಡ್ತು ಮಳೇಲಿ ನೆಂದು ನೆಂದು. ಅದು ಬಿಟ್ಟರೆ ಮತ್ತೆ ನಾನು ಮಣಿ ಇಬ್ಬರು ಮಣಿ ಬರ್ಡೇ ಟೈಮಲ್ಲಿ ಒಂದು ಸಲ ಬಂದಿದ್ವಿ ಇಲ್ಲಿಗೇನೆ. ಆವಾಗಂತೂ ಸಖತ್ ಬೋರಿಂಗ್ ಆಗಿತ್ತು. ಇಬ್ಬರು ಸುಮ್ಮನೆ ಕೂತ್ಕೊಂಡು ತೂಕುಡಿಸ್ತಿದ್ವಿ ಬೆಟ್ಟದಲ್ಲಿ. ಆಮೇಲೆ ಅಲ್ಲಿಂದ ಬೇಗ ಹೊರಟು ಬಂದ್ಬಿಟ್ವಿ. ನನಗೆ ಆ್ಯಕ್ಚುಲಿ ಬೆಟ್ಟಕ್ಕಿಂತ ನನಗೆ ಕೆ ಗುಡಿನೇ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲೇ ಸಂಜೆ ಐದೂವರೆವರೆಗೂ ಕೂತ್ಕೊಂಡು ಟೈಮ್ ಪಾ ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ಹೋದ್ವಿ. ತುಂಬಾ ಚೆನ್ನಾಗಿರುತ್ತೆ ಕೆ ಗುಡಿ ಮಾತ್ರ, ನಂಗೆ ಸಖತ್ ಇಷ್ಟ. ಇಲ್ಲಿ ಆ ಕೆರೆ ಆಗಿರ್ಬೋದು, ಸಂಜೆ ಹೊತ್ತಾದರೆ ಜಿಂಕೆಗಳೆಲ್ಲ ಕೆ ನೀರು ಕುಡಿಯೋದಕ್ಕೆ ಅಂತ ಕೆರೆ ಸೈಡ್ ಬರುತ್ತೆ. ಕೆ ಗುಡಿಗೆ ಬಂದ್ವಿ. ಬಂದು ಇಳಿತಾ ಇದ್ದಂಗೆ ಅಲ್ಲಿ ಒಂದು ಮನೆ ಹತ್ರ ಈ ಜಿಂಕೆ ಮರಿ ಕಾಣಿಸ್ಕೊಂತು. ತುಂಬ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಆ ಥರ ಇದೆ ಇದು. ನಾನು ವೀಡಿಯೋ ಮಾಡೋದಕ್ಕೆ ಅಂತ ಹೋದೆ. ಅಲ್ಲೊಬ್ರು ಕೂತ್ಕೊಂಡಿದ್ರು. ಅವರು ಸನ್ನೆ ಮಾಡಿದ್ರು. ಅವ್ರೇನು ಹತ್ರ ಬರಬೇಡಿ ಅಂತ ಹೇಳಿದ್ರೆ ಅಥವಾ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರೆ ಗೊತ್ತಾಗಲಿಲ್ಲ. ನಾನು ವೀಡಿಯೋ ಮಾಡಬೇಡಿ ಅಂತಿದ್ದಾರೆ ಅಂದ್ಬಿಟ್ಟು ನಾನು ಸ್ಟಾಪ್ ಮಾಡಿಬಿಟ್ಟೆ. ಸೊ ಅವ್ರೇನು ಹೇಳ್ತಿದ್ದಾರೆ, ಹತ್ರ ಬರಬೇಡಿ ಅದು ಹೆದ್ರ್ಕೊಳ್ಳುತ್ತೆ ಅಂತ ಪಾಪ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಅದೇನು ಹೆದ್ರ್ಕೊತಾ ಇರಲಿಲ್ಲ, ಅದು ಕಂಫರ್ಟಾಗಿತ್ತು, ಆರಾಮಾಗಿತ್ತು. ಮೋಸ್ಟ್ಲಿ ಅದು ಅಲ್ಲೇ ಓಡಾಡ್ಕೊಂಡಿದೆ ಅಂತ ಅನಿಸುತ್ತೆ. ಒಂಟಿ ಅನ್ ಒಂಟಿ ಅಂತ ನನಗೆ ಅನ್ನಿಸ್ತದು. ಏಕೆಂದರೆ ನಾವು ಅಷ್ಟು ಹತ್ರದಲ್ಲಿದ್ರೂ ಭಯ ಪಡದೆ ಅದು ಆರಾಮಾಗಿ ನಿಂತ್ಕೊಂಡಿದೆ ನೋಡಿ. ಬೇರೆ ಜಿಂಕೆ ಆಗಿದ್ದರೆ ಆ ಥರ ನಿಂತ್ಕೊತಿರ್ಲಿಲ್ಲ, ಓಡೋಟೋಗ್ಬಿಡ್ತಿತ್ತದು. ಅವ್ರ ಮನೆ ಒಳಗಡೆ ಎಲ್ಲ ನೋಡಿ, ಮನೆ ಒಳಗೆಲ್ಲ ಹೋಗ್ತಾ ಇತ್ತದು. ಆಮೇಲೆ ಇಲ್ಲೇ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ.
ಮರಕ್ಕಿಂತನೂ ದಪ್ಪನೇ.
ಅಲ್ಲಿ ಮರಗಳು ಹಾಕಿದ್ರು, ಚಿಕ್ಕ ಚಿಕ್ಕ ಮರಗಳು, ಅದ್ರ ಮೇಲೆ ಕೂತ್ಕೊಂಡು ಎಲ್ಲ ಫೋಟೋಸ್ ತೊಗೊಂಡು ಆ ಜಿಂಕೆನೇ ನಿಜವಾಗ್ಲೂ ಚೆನ್ನಾಗಿತ್ತು. ಪಾಪು ಅಂತೂ ಸಖತ್ ಖುಷಿ ಪಟ್ಟ ಆ ಜಿಂಕೆ ನೋಡಿಬಿಟ್ಟು, ಕೂಗ್ತಾ ಇದ್ದ ಅಂತ.
ಇಲ್ಲಿ ಒಂದೊಂದ್ ಮರ ಹಿಡ್ಕೊಂಡ್ ಹಿಡ್ಕೊಂಡ್ ಕೂತ್ಬಿಟ್ಟವ್ರೆಲ್ಲ.
ನೋಡಿ, ಆ ಮರಗಳ ಮೇಲೆಲ್ಲ ಕೂತ್ಕೊಂಡು ಎಲ್ಲ ಫೋಟೋಸ್.
ಸಾರಂಗ ಇದೆ ಒಂದು.
ಇಲ್ಲಿ ಇಲ್ಲಿ ಇಲ್ಲಿ. ಓ, ಇವತ್ತೇ ಫಸ್ಟ್ ನಾನು ಇಷ್ಟೊಂದು ನೋಡಿರೋದು ಇಲ್ಲಿ.
ಇಲ್ಲಿ ಸಾರಂಗ ಇಲ್ಲಿ ಬಿಡು, ಇದಾಗ ತೆಗೋಣ.
ಕೆ ಗುಡಿಯಿಂದ ಬೆಟ್ಟಕ್ಕೆ ಹೋಗುವಾಗ ಒಂದಷ್ಟು ಜಿಂಕೆಗಳು ಕಾಣಿಸ್ಕೊಂತು. ನಾನು ಏನಿಲ್ಲ ಅಂದರೂ ನಾಲ್ಕೈದು ಸಲ ಬಂದಿದ್ದೀನಿ. ಮಣಿ ಜೊತೆ ಬಂದಿದ್ದಾಗ ಒಂದು ಸಲ ಮಾತ್ರ ಮಧ್ಯ ದಾರಿನಲ್ಲಿ ಕಾಡೆಮ್ಮೆ ಸಿಕ್ಕಿತ್ತು. ಅದು ಬಿಟ್ಟರೆ ನಾನು ಇದು ಇವಾಗಲೇ ಈ ರೋಡಲ್ಲೆಲ್ಲ ಈ ಇಲ್ಲಿ ನಾನು ಕಾಡು ಪ್ರಾಣಿಗಳು ನೋಡಿದ್ದು, ಜಿಂಕೆ ನೋಡಿದ್ದು, ಇನ್ನು ಏನೂ ಕಾಣಿಸಿರ್ಲಿಲ್ಲ ನನಗೆ. ಇಷ್ಟು ಇಷ್ಟು ಸಲ ಬಂದಾಗ್ಲೂ ಇದೇ ಫಸ್ಟ್ ಟೈಮ್ ಆಯಿತಾ ನಾನು ಜಿಂಕೆ ನೋಡಿದ್ದು.
ವಾ ಹಾ ದಾ.
ಒಂದನೇ ಒಂದನೇ.
ವಾಲಕಮ್ಮ ದಾ
ಇಲ್ಲ, ಒಂದನ್ನೇ ನಾ ನಾನಾ ನಾ ದಮ್ಮರೆ ದಮ್.
ದಾ ದಾ ಆ. ದಮ್ಮರೆ ದಮ್.
ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹೇಳಿ ಮಾ.
ಹಾ ಮಾ.
ಮಾಮರವೆಲ್ಲ ಕೋಗಿಲೆಲ್ಲ ಮಾಮರವೆಲ್ಲೋ ಕೋಗಿಲೆಯಲ್ಲೋ
ಸ್ನೇಹ ಸಂಬಂಧ.
ದೇವರಾಟ
ಏ ಮೂರ್ ಜನನು ಹೇಳ್ಬೇಕು.
ಹಾಗೆ ಹೋಗ್ತಾ ಎಲ್ಲರೂ ಅಂತ್ಯಾಕ್ಷರಿ ಆಡ್ಕೊಂಡು ಹೋದ್ವಿ. ನಾವು ಮೂರು ಜನ ಒಂದು ಟೀಮು, ಅಪೋಸಿಟ್ ಕೂತಿರೋರು ಅವ್ರು ಮೂರು ಜನ ಒಂದು ಟೀಮು. ಹಿಂಗೆ ಹಾಡು ಹೇಳ್ಕೊಂಡು ಹೋದ್ವಿ. ಈ ಥರ ಜೊತೆ ಜೊತೆಯಾಗಿ ಒಟ್ಟೊಟ್ಟಿಗೆ ಹೋಗೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಆ ನಾವ್ ಇಲ್ಲೇ ಆಟ ಆಡಿದ್ದು ಶೈಲಮ್ಮ.
ಹಾ, ಕರೆಕ್ಟ್.
ಮಳೆ ಬೀಳ್ತಾ ನಾವು ನೋಡಿದ್ದು ಇನ್ನೊಂದಲ್ವೇನೆ ಮೇಲತ್ತು.
ಮಳೆನಲ್ಲಿ ಯಾರು ನೆನೆಯೋದಕ್ಕೆ ಇಷ್ಟಪಡ್ತಾರೋ ಅವರು ಕೆ ಗೋಡಿ ಟು ಬೆಟ್ಟ ಬೈಕಲ್ಲಿ ಹೋದರೆ ಸಕ್ಕತ್ತಾಗಿರುತ್ತೆ, ಸಖತ್ತಾಗಿ ಎಂಜಾಯ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗಷ್ಟೇ ಮಳೆ ಆಗಿರೋದ್ರಿಂದ ಫುಲ್ಲು ಗ್ರೀನ್ರಿ, ಎಲ್ಲ ಕಡೆ ಹಸಿರು ಹಸಿರು ಇತ್ತು.
ನೋಡಿ, ಇದೊಂದು ನೋಡಿಲ್ಲ ನೀನು. ವಾ ಹಸುಗಳವ ತೆಗೀರಿ ತೆಗೀರವ
ಹಸು ನೋಡಿಲ್ಲ ತಾನೆ ಯಾರು?
ಬೇಕಾ?
ವಾ, ನಾ ಅದೇ ಅನ್ಕೊಂಡೆ, ಯಾಕಂದ್ರೆ ಅಲ್ಲಿ ಬಿಳಿಗಿರಂಗನ ಬೆಟ್ಟ ಅಂತ ಹಾಕಿದ್ರು, ಆಚೆ ಇದ್ ಹಾಕಿದ್ರು, ಬೋರ್ಡ್ ಹಾಕಿದ್ರು. ಶಬಾಷ್,
ಅವರು ಆ ಕಡೆಗೆ ಹೊರ್ಟೋಗ್ಯಾರ.
ಅವ್ರು ನಮ್ ಫಾಲೋ ಮಾಡ್ಕೊ ಬಂದ್ರು.
ಇಲ್ಲಿ ದೇವಾಲಯ ಅಂತ ಹಾಕಿ ಬಿಳಿಗರಂಗ ಸ್ವಾಮಿ.
ಹಾ, ನಾ ಇಲ್ಲಿ ಇದ್ ನೋಡ್ದೆ.
ಇದು ಯಳಂದೂರು ಬಂದು ಇಲ್ಲಿ ಸೇರ್ಕತ್ತಿ ನಗರ ಯಳಂದೂರು.
ಯೋ ಏಯ್
ನೋಡಲ್ಲ ಅನ್ನು, ನೋಡಲ್ಲ ನೋಡಲ್ಲ ಅನ್ನು.
ನಾವು ಹೋಗಿದ್ದಾಗ ಪಾಪ ಹಿಂದಕ್ಕೆ ಬಂದ್ಬಿಟ್ಟಿದ್ದಲ್ಲ ಕಾರು.
ಹ್ಮ್ ಹಾ, ಹಾಕೊಂಡ್ ಹೋಗ್ಬೋದು ಬನ್ನಿ.
ಧೂಪ ಹಾಕ್ಬಿಡಿ.
ಯಾರೇ ಸ್ವಲ್ಪ ಅದು.
ಮಾಡ್ತಿದ್ದೀನಲ್ಲ.
ನಾವು ಬೆಟ್ಟ ತಲುಪೋ ಅಷ್ಟರಲ್ಲಿ ಟೈಮ್ ಏನಿಲ್ಲ ಅಂದರೂ ಒಂದು ಗಂಟೆ ಆಗಿತ್ತು.
ಎರಡು ಗಂಟೆಗೆ ದರ್ಶನ ಕ್ಲೋಸ್ ಮಾಡ್ತಾರೆ, ಡೋರೆಲ್ಲ ಕ್ಲೋಸ್ ಮಾಡ್ತಾರೆ. ಜೊತೆಗೆ ಪ್ರಸಾದ ಕೂಡ ಇರುತ್ತೆ ಇಲ್ಲೇ. ಪ್ರಸಾದ ಕೂಡ ಎರಡು ಗಂಟೆಗೆ ಮುಗಿಸ್ಬಿಡ್ತಾರೆ. ಸೊ ನಾವಿಲ್ಲಿ ಬಂದು ಕೆಳಗಡೆ ಇಲ್ಲಿ ಧೂಪ ಹಾಕ್ಬಿಟ್ಟು ಮೇಲ್ಗಡೆ ಮೆಟ್ಲು ಹತ್ಕೊಂಡು ಹೊರಟ್ವಿ. ಎರಡು ಗಂಟೆ ಒಳಗಡೆ ನಾವು ಅಲ್ಲಿ ಹೋಗಿ ತಲುಪ್ಕೊಂಬಿಡ್ಬೇಕು. ಆಮೇಲೆ ಬಂದರೆ ಓಪನ್ ಇರಲ್ಲ ಡೋರು. ಇನ್ನು ಇದು ಬಿಟ್ಟರೆ ಇನ್ನು ಎರಡು ಗಂಟೆ ಕ್ಲೋಸ್ ಮಾಡಿದ್ರೆ ಇನ್ನು ನಾಲ್ಕು ಗಂಟೆಗಂತೆ ಡೋರ್ ಓಪನ್ ಮಾಡೋದು ದೇವ್ರದ್ದು ನೋಡಬೇಕು ಅಂದರೆ. ಸೊ ಟೈಮಿಂಗ್ಸ್ ಗೊತ್ತಿತ್ತಲ್ಲ, ಸೊ ಹೋದ್ವಿ. ಅವ್ರು ನಿಧಾನಕ್ಕೆ ಅವ್ರಿಗೆ ಕಾಲು ನೋವ್ತಿದೆ ಅಂತ ನಿಧಾನಕ್ಕೆ ಒಂದೊಂದೇ ಮೆಟ್ಲು ಹತ್ಕೊಂಡು ಬರ್ತಾಯಿದ್ರು. ಪಾಪು ಎಲ್ಲರ ಹತ್ರನೂ ಹೋಗ್ತಾನೆ, ಇಲ್ಲೆಲ್ಲ ಮುಖ ಪರಿಚಯ ಇರೋದ್ರಿಂದ ಎಲ್ಲರ ಹತ್ರನೂ ಹೋಗ್ತಾನೆ. ಸೊ ನನಗೇನು ಅವ್ನು ಎತ್ಕೋಬೇಕು ಅಂತ ರಿಸ್ಕ್ ಏನಿರಲಿಲ್ಲ. ಅವನಿಗೇನಂದರೆ ಏನೂ ಕಿರಿಕಿರಿ ಆಗಬಾರ್ದು, ಹೊಟ್ಟೆ ಹಸು ಬರ್ ಹಸ್ತಿರಬಾರ್ದು, ನಿದ್ದೆ ಆಗಿರಬಾರ್ದು, ಅಥವಾ ಏನೋ ನೋವಿರಬಾರ್ದು. ಈ ಥರ ಆನ ಅವ್ನು ಕಂಫರ್ಟಬಲ್ ಆಗಿದ್ದರೆ ಅವ್ನು ಯಾರ ಜೊತೆಗಾದರೂ ಹೊರ್ಟೋಗ್ಬಿಡ್ತಾನೆ. ಸೊ ಚಿಕ್ಕಪ್ಪನ ಜೊತೆ ಇದ್ದ, ಅವರೇ ಕರ್ಕೊಂಡಿದ್ರು. ನನಗೇನಿಲ್ಲಿ ಏನು ಅವನ್ನ ಎತ್ಕೊಂಡು ಜನ ಜಾಸ್ತಿ ಇದ್ವಲ್ಲ, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕರ್ಕೊತಿದ್ವಿ ಅವನ್ನ. ಏನು ನನಗೇನು ರಿಸ್ಕ್ ಅಂತ ಏನು ಅನ್ನಿಸ್ಲಿಲ್ಲ. ಇಬ್ಬಿಬ್ಬರು ಮೂರು ಮೂರು ಜನ ಹೋದರೆ ನೋಡಪ್ಪ ಕಷ್ಟ, ಅವ್ರಿಗೆ ಹತ್ತಕ್ಕೆ ಆಗ್ತಿಲ್ಲ. ಈಗ ಒಂದಿಷ್ಟು ದೂರ ಹತ್ಕೊಂಡು ಬರ್ತಾ ಇದ್ದಾರೆ ನಿಧಾನಕ್ಕೆ. ಹಾಗಾಗಿ ಅವನು ಪಾಪು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ದ, ಖುಷಿ ಖುಷಿಯಾಗಿದ್ದ. ಹೊರಗಡೆ ಬಂದಿದ್ನಲ್ಲ ಆರಾಮಾಗಿ ಎಲ್ಲ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದ ಅವನು. ಇಲ್ಲಿ ಹೊರಗಡೆ ಬಂದಾಗ ಏನು ಮಾಡ್ತೀನಂದರೆ ನಾನು ಬಾಳೆಹಣ್ಣು ತೊಗೊಂಬಂದ್ಬಿಡ್ತೀನಿ ಅವನಿಗೆ ಅಂತ. ಇಲ್ಲಿ ಸುಮ್ಮನೆ ಎಲ್ಲ ಕಡೆ ಅವನಿಗೆ ಫೀಡಿಂಗ್ ಮಾಡೋಕ್ಕಾಗಲ್ಲ, ಯಾವಾಗಾದರೂ ಮಧ್ಯ ಒಂದು ಎರಡು ಮೂರು ಸಲ ಫೀಡಿಂಗ್ ಮಾಡ್ಬೋದಷ್ಟೇ. ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಮನೇಲಿ ಮಾಡೋ ಥರ ಇವ್ನಿಗೆ ಅಲ್ಲಿ ಫೀಡಿಂಗ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಅವ್ನಿಗೆ ಹೊಟ್ಟೆ ತುಂಬಿರಬೇಕಲ್ಲ. ಹಾಗಾಗಿ ನಾನು ಎಲ್ಲಿಗಾದ್ರೂ ಹೊರಗಡೆ ಬಂದರೆ ಅವನಿಗೆ ಬಾಳೆಹಣ್ಣು ತೊಗೊಂಬಂದ್ಬಿಡ್ತೀನಿ. ಬಾಳೆಹಣ್ಣೆ ಯಾಕಂದರೆ ನನಗೇನು ಗೊತ್ತಾ, ನನಗೇನೇ ತಿನ್ನಿಸಿದ್ರು ಫಸ್ಟ್ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಬಿಟ್ಟು ಅವನಿಗೆ ತಿನ್ನಿಸ್ಬೇಕು. ಅಲ್ಲೆಲ್ಲ ಕಡೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಬಾಳೆಹಣ್ಣಾದರೆ ಹಂಗೆ ಸಿಪ್ಪೆ ತೆಗೆದ್ಬಿಟ್ಟು ಇವಾಗ ಅವ್ನು ಕಚ್ಕೊಂಡು ತಿನ್ನೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ತಿಂತಾನೆ. ಹಾಗೆ ಅವನಿಗೂ ಕೂಡ ಅಲ್ಲೇ ಸ್ವಲ್ಪ ಊಟ ಮಾಡಿಸ್ದೆ, ಸ್ವಲ್ಪ ಮಾತ್ರ ತಿಂದ, ಅವ್ನಿಗದು ಹೊಟ್ಟೆ ತುಂಬಿರಲಿಲ್ಲ. ಎಲ್ಲರೂ ಎದ್ದೋಗ್ತಿದ್ರಲ್ಲ, ಆ ಖುಷಿಗೆ ಅವನು ಎದ್ದೋಗಬೇಕು ಅನ್ನೋ ಖುಷಿಗೆ ಅವ್ನು ಸರಿಯಾಗಿ ಊಟ ಮಾಡಲಿಲ್ಲ. ಸೊ ನಾನು ಯೂಶ್ವಲಿ ಮನೇಲೆಲ್ಲ ಅವ್ನಿಗೆ ಈ ಥರ ನಾನು ತಿನ್ನೋವಾಗ ಅವ್ನಿಗೆ ತಿನ್ನಿಸಲ್ಲ, ಎಂಜಲೆಲ್ಲ ತಿನ್ನಿಸಿ ಅಭ್ಯಾಸ ಮಾಡಿಲ್ಲ ನಾನು ಅವನಿಗೆ. ಬಟ್ ಈ ಥರ ಹೊರ್ಗಡೆ ಬಂದಾಗ ಅವ್ನಿಗೆ ಹೊಟ್ಟೆ ತುಂಬಬೇಕಲ್ವ, ಇನ್ನು ನಾನು ಮನೇಲಿ ಕೂತ್ಕೊಂಡು ತಿನ್ಸೋ ಥರನೇ ಇಲ್ಲಿ ಆರಾಮಾಗಿ ಕೂತ್ಕೊಂಡು ತಿನ್ಸ್ ತಿನ್ಸೋಕ್ಕಾಗಲ್ಲ ಅಲ್ವಾ. ಸೊ ಆಮೇಲೆ ಆಕಾಶಂದು ಊಟ ಆಗಿತ್ತು, ಅವ್ನು ಬಂದು ಕರ್ಕೊಂಡ, ನಾನು ಊಟ ಮಾಡ್ಕೊಂಡ್ಬಂದೆ.
ಬಾ ಬಾ, ಬಾಳೆಹಣ್ಣು ಕೊಡ್ತೀನಿ ಬಾ. ಆ? ಆಕಾಶ್ ವಾಯ್ಸ್ ಓವರ್ ಕೊಡ್ತಾವನೆ. ಹ್ಮ್, ಹೇಳು ಹೇಳು ಆಕಾಶ್. ಆ? ಅದಕ್ಕೆ ಬಂದಿರೋದು ಅದು.
ಅದ್ ಈಸ್ಕೊಂಡು ಒಂದ್ ತಿಂತು ಆಗ್ಲೇ.
ಇವನ್ ಎತ್ಕೊಂಡದು.
ಅಲ್ಲಿ ಕೋತಿಗಳನ್ನೆಲ್ಲ ನೋಡಿಬಿಟ್ಟು ಪಾಪು ಖುಷಿ ಪಡ್ತಿದ್ದ, ಎಂಜಾಯ್ ಮಾಡ್ತಾ ಇದ್ದ. ಅಲ್ಲಿ ಮರಿ ಕೋತಿ ಬೇರೆ ಇತ್ತಲ್ವ, ನೋಡ್ತಾ ಇದ್ದ. ಅಲ್ಲಿ ಯಾರೋ ಹೊಸ್ದಾಗಿ ಮದುವೆ ಆಗಿರೋರು ಯಾರೋ ಫೋಟೋಸ್ ತಗೋತಾ ಇದ್ರು, ಅವನು ಕರ್ಕೊಂಡು. ಆಮೇಲಿಂದ ದರ್ಶನ ಎಲ್ಲ ಆಯಿತು. ಅಲ್ಲಿ ಫೋಟೋಸ್ ವೀಡಿಯೋಸ್ ಏನೂ ಅಲೋ ಇಲ್ಲ, ಹಂಗಾಗಿ ನಾನು ಅಲ್ಲೇನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಆಮೇಲೆ ಊಟಕ್ಕೆ ಹೋದ್ವಿ, ಊಟ ಮಾಡ್ಕೊಂಡ್ವಿ, ಅಲ್ಲೇ ಒಂದಷ್ಟು ಕೂತಿದ್ವಿ, ಫೋಟೋಸ್ ಎಲ್ಲ ತೊಗೊಂಡು ಇವಾಗ ಕೆ ಗುಡಿಗೆ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ.
ವಿಡಿಯೋ ವಿತ್ ಫೋಟೋ ತೆಗಿಲ್ಲ.
ನೋಡಿ, ಡೋರ್ ಕ್ಲೋಸ್ ಮಾಡಿದ್ದಾರೆ, ನಾಲ್ಕು ಗಂಟೆಗೆ ಏನಾದ್ರು ಓಪನ್ ಮಾಡೋದಿನ್ನು. ಬಂದ್ವಿ ಕೆಳಗಡೆ ಒಂದು ಸ್ವಲ್ಪ ಮೆಟ್ಲು ಇಳ್ಕೊಂಡು ಬರ್ತಾಯಿದ್ವಿ.
ನಾ ನೇರಳೆ ಮರ. ಹ್ಞೂ, ಅಲ್ಲಿ ಕಾಣಿಸ್ತಲ್ಲ ಅಲ್ಲಿ.
ಅಲ್ಲಿ ನೋಡಿ ಒಂದು ನೇರಳೆ ಮರ ಇತ್ತು, ಕೆಳಗಡೆ ಸುಮಾರು ಹಣ್ಣೆಲ್ಲ ಬಿದ್ದಿತ್ತು.
ಅಲ್ಲಿ ನೋಡು, ಕಾಣಿಸ್ತಾ?
ಇದು ಯಾ ನಾಯಿ ನೇರಳೆನಾ ಅಥವಾ ಜಮ್ನೇರಳೆನೋ ಗೊತ್ತಿಲ್ಲ. ನಂಗೆ ನೇರಳೆ ಹಣ್ಣು ಅಂದರೆ ನೋಡಿದ್ರೆ ನಂಗೆ ಆಸೆ ಆಗ್ತಿತ್ತು ಅದನ್ನು ತಿನ್ನಬೇಕು ಅಂತ.
ನೋಡಿಲ್ಲ, ಅಲ್ಲಿ ನೋಡಲ್ಲಿ, ಆ ಕಡೆ ನೋಡಲ್ಲಿ, ಅಲ್ಲಿ.
ಕೆಳಗಡೆ ಬಂದ್ವಿ.
ಇಲ್ಲಿ
ಕೆಳಗಡೆ ಬರೋ ಅಷ್ಟರಲ್ಲಿ ಕೆಳಗಡೆನೇ ಮೆಟ್ಲು ಇನ್ನೂ ಇಳ್ಕೊಂಡು ಹೋಗೇ ಇಲ್ಲ, ಅಷ್ಟರಲ್ಲಾಗಲೇ ಮಳೆ ಶುರು ಆಯಿತು.
ಎಲ್ಲ ಕಚ್ಚಿ ಪಿಚ್ಚಿ ಮಾಡ್ಬಿಟ್ಟವ್ರೆ.
ನಾವು ತಕ್ಷಣ ಇಳಿದ್ಬಿಟ್ರೆ ಸರಿ ಹೋಗ್ತಿತ್ತು. ಅಲ್ಲೇ ಎಲ್ಲರೂ ಬರಲಿ ಅಂತ ನಿಂತ್ಕೊಂಡ್ವಿ, ಅಷ್ಟರಲ್ಲಿ ಮಳೆ ಶುರುವಾಯಿತು. ಮಳೆ ಜೋರು ಮಳೆ ಅಲ್ಲ ಇದು, ಹನಿ ಆಗ್ತಿತ್ತು. ಆದರೆ ಹಿಮ ಬೀಳ್ತಿರೋದ್ರಿಂದ ನಮಗದು ಜೋರು ಮಳೆ ಅನ್ನೋ ಥರ ಕಾಣಿಸ್ತಿತ್ತು. ತುಂಬ ಹೊತ್ತು ಕೂತಿದ್ವಿ, ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆ ಒನ್ ಅವರೇ ಕೂತಿದ್ವಿ ಅನಿಸುತ್ತೆ. ಅದು ಕಮ್ಮಿ ಆಗಲೇ ಇಲ್ಲ. ಆಮೇಲೆ ಹೊರ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ಪಾಪು ಬೇರೆ ಇದ್ನಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ. ಅದು ನಿಲ್ಲೇ ಇಲ್ವಲ್ಲ ಅಂದ್ಬಿಟ್ಟು ಅವನಿಗೆ ಹಂಗೆ ವೆಯ್ಲೆಲ್ಲ ಪೂರ್ತಿ ತಲೆಗೆಲ್ಲ ಕವರ್ ಮಾಡಿಕೊಂಡು ವ್ಯಾನ್ ಒಳಗಡೆ ಹೊರ್ಟೋಗ್ಬಿಡೋಣ, ಅಲ್ಲಾದರೆ ಬೆಚ್ಚಗಾಗುತ್ತೆ ಅವನಿಗೆ ಅಂತ ಅಂದ್ಕೊಂಡು ಬಂದ್ಬಿಟ್ವಿ. ನಾವು ನಾವೇ ಇದ್ದರೆ ಚೆನ್ನಾಗಿರುತ್ತೆ ವೆದರು. ಪಾಪು ಇರೋದ್ರಿಂದ ಈ ಥರ ಎಲ್ಲ ಮಳೆ ಬಂದುಬಿಟ್ರೆ ಹಿಂಸೆ, ಪಾಪ ಅವ್ನು ನೆಗಡಿ ಆದರೆ ಅಂತ ಭಯ ಅಷ್ಟೇ. ಅಲ್ಲಿ ನಾವು ಕೂತಿದ್ದಾಗ ಒಂದು ಯಾರೋ ಒಂದು Family ಕೂತಿತ್ತು. ಅಲ್ಲೊಬ್ಬ ಚಿಕ್ಕ ಹುಡುಗ ಇದ್ದ. ಎಲ್ಲರೂ ಹುಡುಗನ ಮಾತಾಡಿಸ್ತಾ ಇದ್ರು, ಇವನು ಆ ಹುಡುಗನ ಮಾತಾಡಿಸ್ತಾ ಇದ್ದ. ಮಕ್ಕಳಂದ್ರೆ ಪಾಪ ಇವನಿಗೂ ಇಷ್ಟ, ಹೈಫೈ ಮಾಡ್ತಾ ಇದ್ದಾನೆ ಅವರಿಗೆ. ಸೊ ಮ ಅಲ್ಲಿ ಮಳೆ ಅಂತ ಅಂದ್ಕೊಂಡ್ವಾ, ಉದ್ದಕ್ಕೂ ಮಳೆ ಇರುತ್ತೆ ಅಂದ್ಕೊಂಡ್ರೆ ಬೆಟ್ಟದಿಂದ ಒಂದು ಸ್ವಲ್ಪ ದೂರ ಬಂದ್ವಿ, ಮಳೆನೇ ಇಲ್ಲ. ಮೇ ಬಿ ಅಲ್ಲೆಲ್ಲ ಮಳೆ ಬಂದು ನಿಂತೋಗಿತ್ತು ಅನಿಸುತ್ತೆ. ಪಾಪು ಹೊಟ್ಟೆ ತುಂಬಿತ್ತು, ಅವನಿಗೆ ಊಟ ಆದಮೇಲೆ ಒಂದು ಬಾಳೆಹಣ್ಣು ಕೊಟ್ಟೆ, ತಿಂದ. ಅವ್ನಿಗೆ ಹೊಟ್ಟೆ ತುಂಬಿರಲಿಲ್ಲಲ್ಲ, ಹಾಗಾಗಿ ಈಗ ಆರಾಮಾಗಿ ಇನ್ನೇನು ಮೋಸ್ಟ್ಲಿ ಅವನಿಗೆ ನಿದ್ದೆ ಬರ್ತಾ ಇದೆ ಅಂತ ಅನಿಸುತ್ತೆ. ಅವನ ಎಕ್ಸ್ಪ್ರೆಷನ್ಗಳೇ ಚೆಂದ ಅವ್ನು ನೋಡೋಕ್ಕೆ. ಅವ್ರ ದೊಡ್ಡಮ್ಮನ ತೊಡೆ ಮೇಲೆ ಕೂತ್ಕೊಂಡು ಏನೇನೋ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾನೆ. ಬಾಯಿ ಒಳಗಡೆ ಅವನೇನೋ ಹಾಕ್ಕೊಂಡಿದ್ದಾನೆ.
ಅಲ್ಲಿಂದ ಕೆ ಗುಡಿಗೆ ಬಂದ್ವಿ. ಅದೇ ಹೋಗ್ಬೇಕಾದ್ರೆ ಇತ್ತಲ್ಲ ಜಿಂಕೆ, ಅದೇ ಜಿಂಕೆ ಅಲ್ಲಿ ಬಂದು ನಿಂತಿದೆ.
ಅವ್ರು ತೆಗಿಬಿಡು ಮುದ್ದಾಗೋಯ್ತು.
ಅಲ್ಲೊಬ್ಬರು ಅವರು ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಫೋಟೋ ತೆಗಿಬೇಡಿ, ಅಲ್ಲಿ ನೋಡ್ತಿರ್ತಾರೆ ಫೈನ್ ಹಾಕ್ತಾರೆ ಅಂತ ಅಂದರು. ಅದಕ್ಕೆ ನಾನು ಗೊತ್ತಾಗದಿರೋ ಥರ ಹಂಗೆ ವೀಡಿಯೋ ಮಾಡಿಕೊಂಡೆ.
ಎಷ್ಟು ಭಯ ಇಲ್ಲದೆ ನಿಂತದ್ ನೋಡ ಇದು.
ಅಲ್ಲಿ ನೋಡಿ, ದೂರದಲ್ಲಿ ನೋಡಿ ಆನೆ ಇದೆ. ನಾವು ಫಸ್ಟು ಬರಬೇಕಾದ್ರೆ ನೋಡ್ಬಿಟ್ಟು ಅದನ್ನು ಕಾಡಾನೆ ಅಂತ ಅಂದ್ಕೊಂಬಿಟ್ವಿ. ಆದರೆ ಅದು ಕಾಡಾನೆ ಅಲ್ಲ, ಇವ್ರು ಸಾಕಿರೋ ಆನೆ. ಪಾಪ ಕಾಲಿಗೆ ಮುಂದ್ಗಡೆ ಎರಡು ಕಾಲಿಗೂ ಸರಪಳಿ ಹಾಕ್ಬಿಟ್ಟಿದ್ದಾರೆ. ಅದು ಪುಟ್ ಪುಟ್ಟ ಹೆಜ್ಜೆ ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ಅಷ್ಟು ದೂರದಿಂದ ಸುಮಾರು ದೂರ ಬಂತು ಪಾಪ. ಆ ಜಿಂಕೆ ಹೆಂಗೆ ಅಂದರೆ ಮೋಸ್ಟ್ಲಿ ಅದು ಡೈಲಿ ಇಲ್ಲೇ ಇರುತ್ತೆ ಅಂತ ಅನಿಸುತ್ತೆ.
ಹೋಗೋಣ, ಆನೆ ಬರ್ಲಿ, ಹತ್ರ ಬರ್ಲಿ, ಆಮೇಲೆ ಹೋಗೋಣ.
ಇವ್ರ ಜೊತೆಗೆ ಅಲ್ಲಿ ಮನೆಗಳಿದೆಯಲ್ಲ ಅವ್ರ ಜೊತೆಗೆ ಅದು ದಿನ ನೋಡಿ ನೋಡಿ ಅದು ಹೋಗ್ಬಿಟ್ಟಿದೆ.
ಸಾಕಿರ ಆನೆ ಅದು. ಅಲ್ಲಿ ಕಾಲಲ್ಲಿ ಸರಪಳಿ ಹಾಕಿದಾರೆ ನೋಡಿ.
ಅವ್ರು ಸುಮ್ಮನೆ ನಿಂತ್ಕೊಂಡ್ರೆ ಅದು ನಿಂತ್ಕೊಂಡ್ಬಿಡೋದು. ನೋಡಿ ಬೇಕಿದ್ರೆ ಅವ್ರು ನಿಂತ್ಕೊಂಡ್ರೆ ಅವರು ಅದು ನಿಂತ್ಕೊಳ್ಳುತ್ತೆ, ಅವ್ರು ನಡ್ಕೊಂಡು ಹೋದರೆ ಅದು ನಡ್ಕೊಂಡು ಹೋಗುತ್ತೆ. ಹಂಗೆ ಮಾಡ್ತಾ ಇತ್ತದು. ನೋಡಿ ಅವ್ರು ನಡ್ಕೊಂಡು ಹೋಗ್ತಿದ್ದಾರೆ, ಅದು ನಡ್ಕೊಂಡು ಹೋಗ್ತಾಯಿದೆ. ಅವ್ರು ವೀಡಿಯೋ ಮಾಡಬೇಡಿ ಫೈನ್ ಹಾಕ್ತಾರೆ ಅಂದರು. ಆದರೂ ನಾನು ಮೆಲ್ಲಗೆ ಗೊತ್ತಾಗದಿರೋ ಥರ ವೀಡಿಯೋ ಮಾಡಿಬಿಟ್ಟೆ.
ಬಾ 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 ಬಾ.
ಕ್ಲಿಯರ್ ಕಾಣ್ ಫೋಟೋ ಹೊಡೆದು ಹಾಕ್ತೀನಿ ತಡಿ ನೀನು.
ನೀವ್ ಇಲ್ಲೇ ಇರೋದಾ? ಅದಕ್ಕೆ ನಿಮ್ ಹಿಂದೆನೆ ಬರ್ತಿದೆ ಅದು.
ಹೌದು, ಅಲ್ಲಿ ಇಲ್ಲೇ ನಮ್ಮ ಮನೆ
ಹೌದಾ? ಹಾ, ನೋಡಲ್ಲ, ಅವ್ರು ನಡ್ಕೊಂಡು ಹೋದ್ರೆ ಅವ್ರ ಹಿಂದೆ, ಇಲ್ಲಾಂದ್ರೆ ಸುಮ್ ನಿಂತಿರ್ತದು.
ಕಾಣ್ಲಿತ್ತದ.
ಹಾ, ಏ ಮುಟ್ಟಂಗಿಲ್ವಂತೆ, ಫೈನ್ ಹಾಕ್ತಾರಂತೆ ಬಾ.
ಸುಮ್ಮನೆ ಮುಟ್ಬೋದು, ಫೋಟೋ ಹೊಡೆಯಂಗಿಲ್ಲ.
ಹೌದು, ಮುಟ್ಲೇಬಾರ್ದು.
ಹೌದಾ? ಈಗ ನಿಮ್ಮ ಹಿಂದೆನೆ ಬರ್ತಾದ ತಕತಾನೆ ಇದ್ದಾರೆ, ಅವ್ರ ಹಿಂದೆನೆ ಬರ್ತಾದ ತಕತಾವ್ರ.
ಹ್ಞೂ, ಹಾ, ಇಲ್ಲಿ ಅವ್ರೆ ಅವರು.
ಊರೇನಾ?
ಓ,
ಇಲ್ಲಿ ಬಂದು ನಿಂತಿದ್ದೀವಿ, ಕಾಣಕ್ಕಿಲ್ಲ, ಹೋಗಕ್ ಚಾನ್ಸ್ ಇಲ್ಲ ಅಂತ ಎಲ್ಲಾರ್ಗೂ ಫೋನ್ ಮಾಡಿದೀವಿ. ಈಗ ಹೋಗ್ಲಾ ಬೇಡ್ವಾ, ನಮ್ಗಿಂತ ಮುಂಚೆ ಹೊಟ್ಟಿದ್ರೆ ಹೊಟ್ಟೋಗಿದಾರೆ ಅಂತ, ಹಿಂದೆ ಎಲ್ಲಾರು ಹೋಗಿದ್ರೆ ಚಾನ್ಸ್ ಇಲ್ಲ ಅಂತ.
ಗುಡಿ ಹತ್ರ ನೀವು ಇರ್ತೀರಿ ಅನ್ಕೊಂಡ್ವಿ.
ಆನೆ ನೋಡ್ದಾ ಪಾಪ? ಆನೆ ಆನೆ. ಶೈಲಮ್ಮ ಕಿವಿ ಕ್ಲೋಸ್ ಮಾಡಿ. ಶೈಲಮ್ಮ ಶೈಲಮ್ಮ ಕಿವಿ ಕಿವಿ ಕ್ಲೋಸ್ ಮಾಡಿ. ಆ ಕಡೆ ಆ ಕಡೆ.
ನೀವೇ ತಾನೇ ಮುಂದೆ ಬಂದವರು ಫಸ್ಟು.
ಜಿಂಕೆ ಅಲ್ಲ ಅದು, ಹಂದಿ ಮರಿ.
ಪುಟಾಣಿ, ಏಯ್ ಪುಟಾಣಿ.
ಆನೆಗೆ ಹುಲ್ಲಾಕ್ತಾಯಿದ್ರು. ಅದು ಹೆಂಗೆ ಹಾಕ್ತಿದ್ದಾರೆ ಅಂದರೆ, ಸ್ವಲ್ಪ ಸ್ವಲ್ಪ ಹುಲ್ಲು ತಗೊಳ್ಳೋದು, ಅದನ್ನು ಗಂಟು ಹಾಕಿ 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 ಕೊಡ್ತಾಯಿದ್ದಾರೆ. ನಿಜವಾಗ್ಲೂ ಆನೆಗೆ ಯಾವ ಥರ ಟ್ರೈನ್ ಮಾಡಿದ್ದಾರೆ ನೋಡಿ. ಅಲ್ಲಿ ತಗೊಂಬಂದು ಮುಂದೆ ಇಟ್ಟಿದ್ದಾರೆ ಹುಲ್ಲನ್ನ, ಆದರೂ ಕೂಡ ಅದು ತೊಗೊಂಡು ತಿಂತಾಯಿಲ್ಲ. ಅವರು ಒಂದೊಂದೇ ಒಂದೊಂದೇ ಗಂಟು ಗಂಟು ಥರ ಮಾಡಿ ಮಾಡಿ ಕೊಡ್ತಾ ಕೊಡ್ತಾ ಇದ್ದಾರೆ. ಅದನ್ನು ತೊಗೊಂಡು ತಿಂತಾ ಇತ್ತದು. ಒಂದು ತೊಗೊಂಡು ತಿಂತಾ ಇನ್ನೊಂದು ಅಬ್ಸರ್ವ್ ಮಾಡಿ, ಅಲ್ಲಿ ಆಲ್ರೆಡಿ ಸೊಂಡ್ಲಲ್ಲಿ ಒಂದು ಗಂಟು ಹಿಡ್ಕೊಂಡಿದೆ ಹುಲ್ದು. ಅದನ್ನು ಒಟ್ಟೊಟ್ಟಿಗೆ ಬಾಯಿಗೆ ಹಾಕೊತಿಲ್ಲ ಅದು. ಬಾಯಲ್ಲಿರೋದನ್ನು ಚೆನ್ನಾಗಿ ಅಗೆದು ನುಂಗಿ ಆಮೇಲೆ ಇನ್ನೊಂದು ಉಂಡೆನ ತೆಗೆದು ಬಾಯೊಳಗಡೆ ಹಾಕ್ಕೊತಾ ಇದೆ ಅಲ್ವಾ? ಮನುಷ್ಯರ ಥರನೇ ಅಂತ ಅನ್ನಿಸ್ತು ನನಗೆ.
ಏನ್ ಮಾಡ್ತಿದ್ಯಾ? ಚಳಿ ಆಯ್ತಾ? ಚಳಿ? ಹಾ?
ನಾನು ನೋಡ್ದೆ, ನಾನು ಇಲ್ಲೇ ಕಳ್ಕೊಂಡಿದ್ದು, ನಾನು ಇಲ್ಲೇ ಕಳ್ಕೊ.
ಮತ್ತು ಅಲ್ಲೂ ಕೆಗುಡಿನಲ್ಲೂ ಒಂದಷ್ಟು ಫೋಟೋಸ್ನ ತೊಗೊಂಡು ಅಲ್ಲಿಂದ ಹೊರಟ್ವಿ. ಆವಾಗಷ್ಟೇ ಹನಿ ಶುರುವಾಗಿತ್ತು. ಹೊರಟ್ವಿ ನವೋದಯ ಸ್ಕೂಲಲ್ಲಿ ತಿನ್ನೋಕ್ಕೇನೋ ತೊಗೊಂಡು ಹೋಗಿದ್ವಿ, ಅದು ತಿನ್ನೋಕ್ಕೆ ಆಗಲಿಲ್ಲ ಸರಿಯಾಗಿ. ಅಲ್ಲಿಂದ ಹೆಚ್ಚು ಕಡಿಮೆ ಆರು ಗಂಟೆ ಅನಿಸುತ್ತೆ ನಗರಕ್ಕೆ ಬಂದ್ವಿ. ನಗರದಲ್ಲಿ ಮಾ ಕಸಿನ್ ಒಬ್ಬರು ಇದ್ದರು, ಅವ್ರ ಮನೆಗೆ ಬಂದ್ವಿ. ನೋಡಿ, ಈ ಥರ ಹೊರ್ಗಡೆ ಎಷ್ಟೊಂದು ಓಪನ್ ಫೀಲ್ಡ್ ಇತ್ತು. ನನಗೆ ಈ ಥರ ಮನೆ ಮುಂದೆ ದೊಡ್ಡ ಜಾಗ ಇದ್ದರೆ ನಂಗೆ ತುಂಬಾ ಇಷ್ಟ. ನನಗೂ ನಾನು ಒಂದು ಮನೆ ಕಟ್ಟಿದ್ರೆ ಈ ಥರ ದೊಡ್ಡದಾಗಿ ಮುಂದೆ ಜೋ ಜಾಸ್ತಿ ಜಾಗ ಬಿಟ್ಟು ಕಟ್ಟಬೇಕು ಅಂತ ನನಗಿಷ್ಟ. ಅವ್ರ ಮನೆ ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು. ಹತ್ಕೊಂಡು ಹೋದ್ವಿ ಮೇಲ್ಗಡೆ.
ಅಕ್ಕನ ಮನೆ.
ಮೇಲ್ಗಡೆನೂ ಅಷ್ಟೇ ತುಂಬ ಸ್ಪೇಸ್ ಇತ್ತು.
ಅಯ್ಯೋ, ಇನ್ನೂ ಮೇಲಾ?
ಮನೆ ಮನೆ ಚಿಕ್ಕದು, ಬಟ್ ಮುಂದ್ಗಡೆ ತುಂಬ ಚೆನ್ನಾಗಿತ್ತು ಸ್ಪೇಸ್ ಎಲ್ಲ ನೋಡಿ. ಆಮೇಲೆ ಒಳಗಡೆ ನಾವು ಕೂತ್ಕೊಳ್ಳೇ ಇಲ್ಲ, ಹೊರಗಡೆನೇ ತುಂಬ ಚೆನ್ನಾಗಿತ್ತು. ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಎಲ್ಲ ಹೊರ್ಗಡೆನೇ ಕೂತ್ಕೊಂಡ್ವಿ. ಕೂತ್ಕೊಂಡೆಲ್ಲ ಮಾತಾಡಿಕೊಂಡು ಸುಮಾರು ಹೊತ್ತು ಅಲ್ಲೇ ಇದ್ವಿ. ಹೆಚ್ಚು ಕಡಿಮೆ ಒಂದು ಎಂಟು ಗಂಟೆವರೆಗೂ ಇದ್ವಿ ಅನ್ಸುತ್ತೆ ಅಲ್ಲೇ.
ಪಾಪ ಇವಾಗ ಮಲಗಿದೆ ನಮ್ಮ ಪಾಪಣಿ.
ನಮ್ಮ ಪಾಪುನೂ ಆಟ ಆಡ್ತಿದ್ದ ಆರಾಮಾಗಿ.
ಮಲ್ಕೊ ಮಲ್ಕೊ, ಅಲ್ಲಿ ಪಕ್ಷಿ ಕಾಣುತ್ತೆ, ಮಕ್ಕೋ.
ಅವನಿಗೆ ಬೆಳಗ್ಗೆಯಿಂದ ಡೈಪರ್ ಹಾಕಿದ್ನಲ್ಲ, ಡೈಪರ್ ತೆಗ್ದಾಕ್ಬಿಟ್ಟು ಒಂದಷ್ಟು ಹಂಗೆ ಫ್ರೀ ಬಿಟ್ಬಿಟ್ಟಿದ್ದೆ.
ಮಲ್ಕೊ ಬಾ.
ಆಮೇಲೆ ಚಳಿ ಆಗುತ್ತೆ ಅಂದ್ಬಿಟ್ಟು ಪ್ಯಾಂಟ್ ಹಾಕಿ ಪ್ಯಾಂಟ್ ಹಾಕಿದೆ.
ಪಾಪ ಇಲ್ಲಿ ನೋಡಿಲ್ಲಿ, ಪಕ್ಷಿ ಬಂತು ಪಕ್ಷಿ.
ಅವರು ಒಗ್ಗರಣೆ ಪೂರಿ ರವೆ ಉಂಡೆ ಎಲ್ಲ ಮಾಡಿದ್ರು, ಕೊಟ್ಟರು. ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಎಲ್ರಿಗೂ ಸಾಕಾಗಿತ್ತು, ಮನೇಲಿ ಮಾಡ್ಕೊಂಡು ತಿನ್ನೋ ಅಷ್ಟು ತಾಳ್ಮೆ ಇರಲಿಲ್ಲ. ಹಾಗಾಗಿ ಅಲ್ಲೇ ಹೊರ್ಗಡೆನೇ ತಿನ್ಕೊಂಡು ದೋಸೆ, ಇಡ್ಲಿ, ಬಾತು ಅದು ಇದು ಏನೋ ತಿನ್ಕೊಂಡ್ವಿ. ತಿನ್ಕೊಂಡು ಐಸ್ ಕ್ರೀಮ್ ತೊಗೊಂಡು ಅದನ್ನು ತಿನ್ಕೊಂಡು ಹೊರಟ್ವಿ. ನಾನು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನಗೂ ಸಾಕಾಗಿತ್ತು. ಅಯ್ಯೋ ಹೋಗತ್ಲಾಗಿ ಯಾರದೆಲ್ಲ ವೀಡಿಯೋ ಮಾಡ್ಕೊಳ್ಳೋರು ಅಂದ್ಬಿಟ್ಟು ನಾನೇನು ವೀಡಿಯೋ ಮಾಡಲಿಲ್ಲ. ಹೆಚ್ಚು ಕಡಿಮೆ ಮನೆ ತಲುಪೋ ಅಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.